ಸಂಪೂರ್ಣ ಭಗವದ್ಗೀತೆಯ ಸಾರ ಒಂದು ನಿಮಿಷದಲ್ಲಿ. ಅಧ್ಯಾಯ 1: ಬದುಕಿನ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಆಲೋಚನೆಗಳೇ ಮೂಲ ಕಾರಣ. ಅಧ್ಯಾಯ 2: ಸರಿಯಾದ ಜ್ಞಾನವೇ ಬದುಕಿನ ಎಲ್ಲ ಸಮಸ್ಯೆಗಳಿಗೆ ಅತ್ಯುನ್ನತ ಪರಿಹಾರ. ಅಧ್ಯಾಯ 3: ನಿಸ್ವಾರ್ಥದಿಂದ ಮಾಡುವ ಯಾವ ಕೆಲಸವೂ ನಿನ್ನನ್ನು ನೋಯಿಸದು. ಅಧ್ಯಾಯ 4: ನಿನ್ನ ಬದುಕಿನಲ್ಲಿ ನಡೆಯುವುದು ನಿನ್ನ ಕರ್ಮದ ಫಲವೇ ಆಗಿದೆ. ಅಧ್ಯಾಯ 5: ನಾನು ಮಾತ್ರವೇ ಎನ್ನುವ ಅಹಂಕಾರವನ್ನು ಬಿಟ್ಟಾಗ ಮಾತ್ರವೇ ಪ್ರಪಂಚದ ನೀಡುವ ಖುಷಿ ನಿನಗೆ ಸಿಗುವುದು. ಅಧ್ಯಾಯ 6: ಪ್ರತಿದಿನವೂ ನಿನ್ನನ್ನು ನೀನು ಸುಧಾರಿಸಿಕೊಳ್ಳಲು ಪ್ರಯತ್ನಿಸು. ಅಧ್ಯಾಯ 7: ಬದುಕಿನಲ್ಲಿ ಸಮಸ್ಯೆಗಳಿಂದ ಸಿಗುವ ಅನುಭವದೊಂದಿಗೆ ಬದುಕು ನಡೆಸು. ಅಧ್ಯಾಯ 8: ಸುಲಭವಾಗಿ ಸೋಲೊಪ್ಪಿಕೊಳ್ಳಬೇಡ, ಆತ್ಮವಿಶ್ವಾಸ ಜೊತೆಗಿರಲಿ. ಅಧ್ಯಾಯ 9: ನಿನ್ನ ಬಳಿ ಏನಿದೆಯೋ ಅದನ್ನು ಗೌರವಿಸುವುದನ್ನು ಕಲಿ. ಅಧ್ಯಾಯ 10: ಬದುಕಿನ ಹೆಚ್ಚು ಕ್ಷಣಗಳನ್ನು ನನಗಾಗಿ ಮೀಸಲಿಡು. ಅಧ್ಯಾಯ 11: ಸತ್ಯವನ್ನು ಸತ್ಯವಾಗಿ ಕಾಣು ಮತ್ತು ಸತ್ಯಕ್ಕೆ ತಲೆಬಾಗು. ಅಧ್ಯಾಯ 12: ಉನ್ನತ ಆಲೋಚನೆಗಳಿಗೆ ಮನಸ್ಸನ್ನು ಮೀಸಲಿಡು. ಅಧ್ಯಾಯ 13: ನಾಶ್ವರ ಜಗತ್ತಿನ ಮಾಯೆಗಳಿಗೆ ಸೋಲದೆ ಆಧ್ಯಾತ್ಮಿಕ ಶರಣಾಗು. ಅಧ್ಯಾಯ 14: ನಿನ್ನ ಯೋಜನೆಗಳಿಗೆ ಸರಿಯಾದದನ್ನು ಜೀವನ ಶೈಲಿ ನಿನ್ನದಾಗಿರಲಿ. ಅಧ್ಯಾಯ 15: ಆಧ್ಯಾತ್ಮಿಕ ಮತ್ತು ಧರ್ಮಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡು. ಅಧ್ಯಾಯ 16: ಒಳ್ಳೆಯದರ ಪ್ರತಿಫಲ ಒಳ್ಳೆಯದೇ ಆಗಿರುತ್ತೆ ಎಂಬುದನ್ನು ನೆನಪಿಟ್ಟುಕೋ. ಖುಷಿಯನ್ನು ಕಾಪಾಡಿಕೊಳ್ಳುವುದು ನಿನ್ನ ಅತಿದೊಡ್ಡ ಸಾಧನೆ ಮತ್ತು ಶಕ್ತಿಯಾಗಿದೆ, ನೆನಪಿಡು. ಹರೇ ಕೃಷ್ಣ, ಹರೇ ಕೃಷ್ಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.